ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬಿಗ್ ಬಾಸ್ ಮನೆಯಲ್ಲಿ ಯಾವ ಸಂಬಂಧಗಳಿಗೂ ಬೆಲೆ ಇಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ ಅಂತ ಅನಿಸ್ತಾ ಇದೆ. ಒಂದು ಕಡೆಗೆ ಆರಂಭದಲ್ಲಿ ಸಂಗೀತ ಕಾರ್ತಿಕ್ ಜೋಡಿಯನ್ನು ನೋಡಿದರೆ ಅಬ್ಬಾ ಎಂಥ ಒಳ್ಳೆ ಫ್ರೆಂಡ್ಸು ಅಂತ ಇದ್ರು. ತನೀಶ್ ಅವ್ರನ್ನ ಅವ್ರ ಜೊತೆಗೆ ಕೂಡಿಸ್ಕೊಂಡಾಗ ಮೂರು ಜನ ಫ್ರೆಂಡ್ಸು ಅಂತಂದರೆ ಹೀಗಿರಬೇಕು ಅಂತ ಇದ್ರು. ಬಟ್ ಈಗ ನೋಡಿದರೆ ಏ ಈ ಥರ ಫ್ರೆಂಡ್ಶಿಪ್ಪೇ ಮಾಡಬಾರ್ದು ಅಂತ ಅನ್ಸುತ್ತೆ. ಇನ್ನೊಂದು ಕಡೆಗೆ ಅಕ್ಕ ತಮ್ಮ ಅಂತ ಹೇಳಿ ಹೀಗಿರ್ಬೇಕಪ್ಪ ಅಂತ ಅನ್ಕೋತಾ ಇದ್ವಿ. ಬಟ್ ಇವತ್ತಿನ ಬೆಳಗಿನ ಪ್ರೋಮೋ ನೋಡಿದರೆ ಏನಪ್ಪ ಇದು, ಬಿಗ್ ಬಾಸ್ನ ಗೆಲ್ಲೋದಕ್ಕೆ ಏನೇನು ಮಾಡ್ತಾರೆ ಇವರು ಅಂತ ಅನ್ನಿಸ್ಬಿಟ್ಟಿದೆ. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಅನ್ನೋದು ಗೆಲುವಿನ ಹಾದಿಯೇ ಹೊರತು ಸಂಬಂಧಗಳ ಕೊಂಡಿ ಅಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಅದು ಕೂಡ ಡ್ರೋನ್ ಪ್ರತಾಪ್ ಅವರಿಂದ. ಒಂದು ಲೆಕ್ಕಾಚಾರದಲ್ಲಿ ಡ್ರೋನ್ ಪ್ರತಾಪ್ ಅವ್ರಿಗೆ ಸಾಕಷ್ಟು ಬಾರಿ ಸಹಾಯ ಮಾಡಿದಂತಹ ಸಂಗೀತಾಗೆ ಡ್ರೋನ್ ಪ್ರತಾಪ್ ಬೆನ್ನಿಗೆ ಚೂರಿ ಹಾಕಿದ್ರಾ ಅಂತ ಅನಿಸ್ತಕ್ಕೆ ಸ್ಟಾರ್ಟ್ ಆಗಿದೆ ಇವತ್ತಿನ ಬೆಳಗಿನ ಪ್ರೋಮೋ ನೋಡಿದರೆ. ಎಲ್ರಿಗೂ ಗೊತ್ತಿದೆ, ಈ ವಾರ ಬಿಗ್ ಬಾಸ್ ಫೈನಲ್ ಟಿಕೆಟ್ಗಾಗಿ ಎಲ್ಲರೂ ಕೂಡ ಫೈಟ್ನ ನಡೆಸ್ತಾ ಇದ್ದಾರೆ. ಆ ಒಂದು ಟಿಕೆಟ್ನಲ್ಲಿ ಯಾರಿಗೆ ಆಟ ಆಡೋದಕ್ಕೆ ನೀವು ಕೊಡಲ್ಲ ಅಂತ ಅಂದಾಗ ಡ್ರೋನ್ ಪ್ರತಾಪ್ ನೇರವಾಗಿ ಸಂಗೀತ ಅವರನ್ನು ಆ ಒಂದು ಆಟದಿಂದ ಹೊರಗಡೆ ಇಡ್ತಾರೆ. ಯಾಕೆ ಅಂತಂದರೆ ಅವ್ರ ಹತ್ರ ಪಾಯಿಂಟ್ಸ್ ಜಾಸ್ತಿ ಇತ್ತು, ಅವರೇನಾದರೂ ಗೆದ್ದರೆ ನಾನು ಹಿಂದೆ ಹೋಗ್ತೀನಿ ಅನ್ನುವಂಥ ಒಂದೇ ಒಂದು ಭಾವನೆಯಿಂದ ಆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಸಂಬಂಧಗಳು ಹೇಗೆ? ಬಿಗ್ ಬಾಸ್ ಮನೆಯಲ್ಲಿ ಯಾರು ಫ್ರೆಂಡ್ಸ್ ಇದ್ದಾರೆ, ಇನ್ನೂ ಯಾರಾದರೂ ಕಾಣಿಸ್ತಾ ಇದ್ದಾರೆ? ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸ್ನೇಹಿತರು ಕೂಡ ನನ್ನ ಜೊತೆಗೆ ಭಾಗಿಯಾಗಿದ್ದಾರೆ. ಮೊದಲದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರೇಮ್, ಒಂದು ಲೆಕ್ಕಾಚಾರದಲ್ಲಿ ಇಷ್ಟು ದಿನ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಅಂತೂ ಇತ್ತು. ಯಾಕೆಂದರೆ ಆ ಒಂದು ಬಾಂಡಿಂಗ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು, ನೇರವಾಗಿದ್ದರು, ಜೆನ್ಯೂನ್ ಆಗಿ ಆಡ್ತಾ ಇದ್ರು ಅಂತ ಅನಿಸ್ತಾ ಇತ್ತು. ಈಗ ಬೆಳಗಿನ ಪ್ರೋಮೋ ನೋಡಿದರೆ ಒಂದು ಆಟಕ್ಕೋಸ್ಕರ ಈ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತಾ ಅನ್ನೋದು ಒಂದು ಪ್ರಶ್ನೆ. ಯಾಕೆ ಇನ್ನೂ ಒಂದು ಇದೆ ಅಲ್ಲಿ, ಇಷ್ಟು ದಿನ ಏನೇ ಇದ್ರೂ ಕೂಡ ಸಂಗೀತ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಕಾರ್ತಿಕ್ನ ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಬಟ್ ಈಗ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡಬೇಕಾಗಿತ್ತ ಡ್ರೋನ್ ಪ್ರತಾಪ್?
ಪಾಟೀಲ್, ಇಲ್ಲಿ ಆ, ಬೆನ್ನಿಗೆ ಚೂರಿ ಮತ್ತೊಂದು ಅನ್ನೋಕ್ಕಿಂತ ಪ್ರತಿಯೊಬ್ಬರು ಕೂಡ ಆಟ ಆಡ್ಲಿಕ್ಕೆ ಮನೆಗೆ ಹೋಗಿದ್ದಾರೆ. ಆಟಕ್ಕೆ ಸಂಬಂಧಪಟ್ಟ ಗೇಮು, ಸ್ಟ್ರಾಟಜಿ ಎಲ್ಲವನ್ನ ಮಾಡ್ತಾರೆ.
ಹ್ಮ್
ಆ, ನೀವು ಸಂಗೀತ ನಾಮಿನೇಟ್ ಮಾಡಬೇಕಾಗಿದ್ದು, ನಾಮಿನೇಟ್ನಿಂದ ಸೇವ್ ಮಾಡಬೇಕಾಗಿದ್ದು ಬಂದಾಗ ಪ್ರತಾಪ್ ಹೆಸರು ತೆಗೆದುಕೊಂಡಿದ್ರು, ಪ್ರತಾಪ್ಗೆ ಬೆನ್ನೆಲುಬಾಗಿ ನಿಂತಿದ್ರು, ರೈಟ್. ಬಟ್ ಮೊದಲಿನಿಂದ ಸಂಗೀತಕ್ಕೆ ಬೆನ್ನೆಲುಬಾಗಿ ನಿಂತವ್ರನ್ನು ಕೂಡ ಸಂಗೀತನೂ ಕೂಡ ಬಿಟ್ಟೇ ಬಂದಿದ್ದಾರೆ, ಅವ್ರನ್ನೂ ಕೂಡ ಅವರಿಗೂ ಬೆನ್ನಿಗೆ ಚೂರಿ ಹಾಕಿದ್ದಾರೆ.
ಹ್ಮ್
ಇಲ್ಲಿ ಗೆಲುವು ಮಾತ್ರ ಮುಖ್ಯ. ನನ್ನ ಪ್ರಕಾರ ಬಿಗ್ ಬಾಸ್ ಮನೆಯ ಕಿರೀಟವನ್ನ ಎತ್ತಿ ಹಿಡಿಲಿಕ್ಕೆ ಎಷ್ಟು ಬಲಿಯಾದ್ರೂ ಕೊಡ್ತೇವೆ, ಅದಕ್ಕೋಸ್ಕರನೇ ಬಂದಿದ್ದೀವಿ. ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು ದಿನ ಇದ್ದಷ್ಟು ದಿನ ಸ್ನೇಹ ಪ್ರೀತಿ ಎಲ್ಲವಕ್ಕೂ ಅವಕಾಶ ಇತ್ತು. ನೀವು ಲಾಸ್ಟ್ ಓವರ್ ಅಲ್ಲಿ ನೀವು ಆತ ಬೌಲಿಂಗ್ ಮಾಡೋನು ನಮ್ಮ ಕಡೆಯವನು ಅನ್ನೋಕ್ಕಾಗಲ್ಲ, ಸ್ನೇಹಿತ ಅನ್ನೋಕ್ಕಾಗಲ್ಲ. ಇದು I P L Premier League ತರನೇ ಅನ್ಕೊಬೇಕು. ನಮ್ಮ ಟೀಮ್ ನಮ್ಮ ನಮ್ಮ ದೇಶದ ಆಟಗಾರರೇ ಇರ್ತಾರೆ, ಆದ್ರೂ ಕೂಡ ಬದ್ಧವೈರಿಗಳಾಗಿರ್ತೀವಿ ದೇಶದ ಒಳಗಡೆ ನಡೆಯುವ ಲೀಗಲ್ಲಿ. ಹಾಗೆ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರೂ ಇಷ್ಟು ದಿನ ಸ್ನೇಹಿತರೆ. ಬಟ್ ಈಗ ಯಾವ ಕಾರ್ಡ್ಗಳು ಯಾವತ್ತು ರಿವರ್ಸ್ ಆಗ್ತವೋ ಗೊತ್ತಿಲ್ಲ. ಸಂಗೀತ ಈ ಮನೆ ಒಳಗಡೆ ಈ ವಾರದಲ್ಲಿ ಬಹಳ ಸ್ಟ್ರಾಂಗ್ ಆಗಿದ್ರು, ಬಹಳ ಅದ್ಭುತವಾದ ಕಾನ್ಫಿಡೆನ್ಸ್ ಪಾಟೀಲ್. ಪ್ರತಿಯೊಬ್ಬರು ವಿನ್ ಆಗೋದ್ರಲ್ಲಿ ಈ ಹೆಣ್ಮಗಳು ಫಸ್ಟ್ ಅನ್ನೋದಿತ್ತು. ಇಲ್ಲಿ ಕೂಡ ನಾವೇನಾದ್ರೂ ಗ್ಯಾಂಬ್ಲಿಂಗ್ ಮಾಡ್ಲೇಬೇಕಲ್ವಾ, ನಾವು ಗೆಲ್ಬೇಕು. ಆ ಕಾರಣಕ್ಕೆ ಪ್ರತಾಪ್ನ ಸೇವ್ ಮಾಡಿದ್ರೂ ಕೂಡ ಇಲ್ಲಿ ಬಹಳ ಸ್ಟ್ರಾಂಗ್ ಸ್ಪರ್ಧೆಯಾಗಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೊಂದಿಷ್ಟು ಇಮ್ಯುನಿಟಿ ಬೇರೆ ಇದೆ. ಎಲ್ಲವನ್ನ ಲೆಕ್ಕಾಚಾರ ಹಾಕಿದಾಗ ಇವರು ಆ ಒಂದು ಪ್ರಬಲ ಸ್ಪರ್ಧೆಯನ್ನ ಹೊರಗಿಟ್ಟಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಪಾಟೀಲ್ರೆ.
ಅಲ್ಲ, ಜಸ್ಟ್ ಒಂದು ಆಟ ಗೆಲ್ಲೋದಕ್ಕೆ ಈಗ ಜನರು ಕೂಡ ನೋಡಿರ್ತಾರಲ್ವಾ, ಸಂಬಂಧಗಳಿಗೂ ಕೆಲವೊಬ್ರು ಬೆಲೆ ಕೊಟ್ಟಿರ್ತಾರೆ, ನೋಡಪ್ಪ ಎಷ್ಟು ಒಳ್ಳೆ ಆಟವನ್ನು ಆಡ್ತಾ ಇದ್ದಾರೆ ಅಂತ. ನೀವು ಹಿಂಗಿದ್ದಾಗ ಸಂಗೀತ ಎಷ್ಟೇ ಸಪೋರ್ಟ್ ಮಾಡಿದಾಗ ಹೋಗಿ ನೀವು ಅವರನ್ನೇ ಆಟದಿಂದ ಇದನ್ನ ಮಾಡ್ತೀರಾ. ಒಂದು ಆಟಕ್ಕೋಸ್ಕರ ಇದು ಬೇಕಿತ್ತ? ಇನ್ನೂ ಫೈನಲ್ ಏನು ಫೈನಲ್ ಗೆಲ್ತೀವಿ ಅಂದರೆ ಅದು ಬೇರೆ, ಜಸ್ಟ್ ಫೈನಲ್ ಟಿಕೆಟ್ ಇದು, ಇದಕ್ಕೋಸ್ಕರ ಈ ರೀತಿಯಾದಂತಹ ಬೆನ್ನಿಗೆ ಚೂರಿ ಹಾಕೋದು ಅಂತ ನಾವು ಅನ್ಕೋತೀವಿ.
ಫೈನಲ್ ಟಿಕೆಟ್ ಅಂದ್ರೇನೆ ಅರ್ಧ ಫೈನಲಿಗೆ ಹೋದಂಗೆನೆ ಪಾಟೀಲ್ರೆ. ಒಂದು ವಾರದ ಕಂಪ್ಲೀಟ್ ಶ್ರಮವಿಲ್ಲದೆ ಅಲ್ಲಿಗೆ ಹೋಗ್ಬಿಡ್ತೀರ ನೀವು. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಫೈನಲ್ಗೆ ನಾಮಿನೇಟ್ ಆಗೋ ಸ್ಪರ್ಧೆ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಆಸೆ ಇದೆ ಅದರಲ್ಲಿ.
ಹ್ಮ್
ಹಾಗಾಗಿ ಸಂಬಂಧಗಳಿಗೆ ನಾವು ಬೆಲೆ ಕೊಡ್ತೀವಿ, ನಾವೇನ್ ಸಿಸ್ಟರ್ ಅನ್ಕೊಂಡಿದೀವೋ ಆದ ಬಾಂಡಿಂಗ್ ಸುತ್ತ ನಾವ್ ಇದೀವಿ. ಬಟ್ ಸಂದರ್ಭ ಅಂತ ಬಂದಾಗ ನಾಲ್ಕು ಜನರಲ್ಲಿ ನೀವು ಇದ್ದಾಗ ನೀವೇ ಪ್ರಬಲರಂದಾಗ ತೆಗಿಲೇಬೇಕು ಅನಿವಾರ್ಯ ಅಲ್ಲಿ. ಯಾಕೆ ವರ್ತೂರ್ ಟೋಟಲ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಂತೇಳಿ ವರ್ತೂರ್ನ ನಂಬಿಸಿ ವಿನಯ್ ಹೊಡಿಲಿಲ್ವಾ, ಹೊರಗಿಡ್ಲಿಲ್ವಾ?
ಹ್ಮ್
ಅವಾಗ ಹೊರಗಡೆ ನಲವತ್ತು ಬರಲ್ಲ, ಒಳಗಡೆ ಇನ್ನೂರಲ್ಲೂ ಕಟ್ಟಾಗತ್ತೆ. ಅವಾಗ ನಾವು ಒಬ್ಬ ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ವರ್ತೂರು, ಈ ಬಾರಿ ಯಾರನ್ನ ತೆಗಿತಾರೆ ನೋಡೋಣ, ನಾವು ಚೆನ್ನಾಗಿ ಆಡ್ಬೇಕು ಗೇಮಲ್ಲಿ, ನಾವು ಹೋಗಲ್ಲ ಬೇರೆಯವ್ರನ್ನ ಕಳ್ಸೋಣ ಅನ್ನೋ ಪ್ರಯತ್ನ ಇತ್ತು. ಈ ಲೆಕ್ಕಾಚಾರನೇ ಪ್ರತಾಪ್ ಯಾಕೆ ಮಾಡಿರ್ಬಾರ್ದು ಪಾಟೀಲ್? ಬದುಕಲಿಕ್ಕೆ ನಾವು ಉಳಿಲಿಕ್ಕೆ ಕಾಲಾಯ ತಸ್ಮೈ ನಮ್ಮ ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅನಿವಾರ್ಯ. ಇಲ್ಲಿ ಯಾರು ಯಾರು ಅಲ್ಲ. ನನ್ನ ಪ್ರಕಾರ ವಿನ್ನಿಂಗ್ ಅಷ್ಟೇ ಮೂಮೆಂಟ್ ಆಗುತ್ತೆ.
ಓಕೆ
ಅದು ಮನೆ ಹೊರಗಡೆ ಇರ್ಬೋದು, ಆ ಮನೆ ಒಳಗಡೆ ಇರ್ಬೋದು.
ಹ್ಮ್
ಮನೆ ಹೊರಗಡೆನೂ ಜಗತ್ತಾಗಿದೆ. ಎಷ್ಟೇ ಸ್ನೇಹಿತರಾಗಿರ್ತಾರೆ, ಒಂದು ಗೆಲುವು ಅಂತ ಬಂದಾಗ ಅಥವಾ ನಾವು ಯಾವುದೋ ಒಂದು ಉತ್ತಮ ಕೆಲಸಕ್ಕೆ ಇಬ್ರು ಫ್ರೆಂಡ್ಸ್ ಹೋಗ್ತೀವಿ ಅಂದಾಗ ನನಗೆ ಹೇಳ್ದಂಗೆ ಅವ್ನು ಇಂಟರ್ವ್ಯೂ ಹೋಗಿ ಬರ್ತಾನೆ, ಅವ್ನಿಗೆ ಹೇಳ್ದಂಗೆ ನಾವು ಇಂಟರ್ವ್ಯೂ ಹೋಗಿ ಬಂದಿರ್ತೀವಿ. ಅಂದ್ರೆ ಕೆಲಸ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಕಪ್ಪು ಬಹಳ ಇಂಪಾರ್ಟೆಂಟು.
ಹ್ಮ್
ಮೇ ಬಿ ಆ ಕಾರಣಕ್ಕೆ ಸಂಬಂಧಗಳನ್ನ ಸೈಡಿಗೆ ಇಟ್ಟಿರ್ಬೋದು ಅಂತ ನನ್ನ ಪ್ರಕಾರ ಅನ್ಸುತ್ತೆ.
ಎಸ್ ಎಸ್ ಇಲ್ಲಿ ಮಮತಾ, ಒಂದು ಲೆಕ್ಕಾಚಾರದಲ್ಲಿ ಸಂಬಂಧಗಳಿಗಂತೂ ಬೆಲೆ ಇಲ್ಲ ಅನ್ನೋದು ನಿನ್ನೆ ಇವತ್ತಿನ ಪ್ರೋಮೋ ಅಂತ ನೋಡಿದ್ರೆ ಗೊತ್ತಾಯ್ತು. ಬಟ್ ತುಂಬ ಪ್ರೀತಿ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ ಸಂಗೀತ ಡ್ರೋನ್ ಬಗ್ಗೆ ವಿಚಾರದಲ್ಲಿ. ಸೇವ್ ಮಾಡಬೇಕು ಅಂದಾಗ ಅಥವಾ ಆಟ ಯಾರನ್ನಾದ್ರೂ ಆಡಿಸ್ಬೇಕು ಅಂತ ಅಂದಾಗ, ಆತ ಒಬ್ಬಂಟಿಯಾಗಿದ್ದಾಗ, ಆತನ ಕಣ್ಣೀರು ಬಂದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಗೀತ ಡ್ರೋನಿಗೆ ಸಪೋರ್ಟ್ ಮಾಡೇ ಮಾಡಿದ್ದಾರೆ. ತುಂಬ ಸರಿ ನಾವು ನೋಡಿದ್ದೀವಿ. ಬಟ್ ಈ ಲೆಕ್ಕಾಚಾರವನ್ನು ಇಟ್ಕೊಂಡು ಡ್ರೋನ್ ಪ್ರತಾಪ್ ಇವತ್ತು ಅವ್ರನ್ನ ಆಟದಿಂದ ಹೊರಗಡೆ ಹಾಕ್ತಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಸರ್, ಕಾರ್ತಿಕ್ಗಿಂತ ಪ್ರತಾಪ್ ಮೇಲೆ ಹೆಚ್ಚಾಗಿ ಸಂಗೀತ ಅವರು ನಂಬಿಕೆಯನ್ನ ಇಟ್ಟಿದ್ದಿದ್ದು.
ಹೌದೌದು.
ಆ, ಮತ್ತೆ ಹೆಚ್ಚಾಗಿ ಅವ್- ಆ, ಏನು ಕಾರ್ತಿಕ್ ಜೊತೆ ಆ, ಏನು ಫಸ್ಟಿಂದ ಇದ್ರು ಸಹ, ಬಟ್ ಕಾರ್ತಿಕ್ಕು ಆ, ಸಂಗೀತ ಅವ್ರ ಸ್ನೇಹ ಕಳ್ಕೊಂಡಿದ್ರು, ಮತ್ತೆ ಸಂಗೀತ ಅವರು ಕಳ್ಕೊಂಡಿದ್ರು. ಅದಾದ ನಂತರ ಒಂದು ಒಂದು ತಮ್ಮ ಮತ್ತೆ ಅಕ್ಕ ಬಾಂಡಿಂಗ್ ಅಂತ ಬೆಳೆದಿದ್ದು ಸಂಗೀತ ಮತ್ತೆ ಆ, ಪ್ರತಾಪ್ ಅವ್ರದ್ದು.
ಹ್ಮ್ ಪ್ರತಾಪ್, ಹೌದು
ಅವ್ರ ಬಾ ಅವ್ರ ಬಾಂಡಿಂಗ್ ಏನಿತ್ತು ಅದು ಮುಂದೆ ಮುಂದೆನೂ ಉಳಿಯುತ್ತೆ ಅಂತ ಇತ್ತು. ಎಲ್ಲ ರೀತಿಯಲ್ಲಿ ಪ್ರತಾಪ್ನ ಮನೆಯಿಂದ ಹೊರಗಿಟ್ಟಾಗ ಸಂಗೀತ ಅವರೊಬ್ಬರೇ ಪ್ರತಾಪ್ನ ಒಂದು ಒಂದಷ್ಟು ಅವ್ರಿಗೆ ಪಾಠ ಹೇಳ್ತಿದ್ರು, ನೀನು ಹೀಗಿರಬೇಡ ಹೀಗಿರು, ಈ ಥರ ಮಾಡೋದು ತಪ್ಪು, ಯಾ ನೀನು ಅವರೆಲ್ಲ ನಮ್ರತಾಗೆ ಏನು ತನ್ನ ಅಂಕ ಎಲ್ಲ ಕೊಟ್ಟಾಗ ನೀನು ಈ ರೀತಿ ಮಾಡಬೇಡ, ಮುಂದೆ ಅವರೇ ನಮ್ಮನ್ನು ಹೊರಗಿಡ್ತಾರೆ, ಅವ್ರನ್ನೆಲ್ಲ ನಂಬೇಡ ಅನ್ನೋದನ್ನ ಕಿವಿ ಮಾತುಗಳನ್ನ ಸಂಗೀತ ಅವ್ರು ಹೇಳಿದರು.
ಹೌದೌದು ಹೌದೌದು.
ಸೊ ಇಂಥ ಟೈಮಲ್ಲಿ ಪ್ರತಾಪ್ ಒಬ್ಬನೇ ನನಗಿದು ಇರೋದು ಈ ಮನೆಯಲ್ಲಿ, ಬೇರೆ ಯಾರೂ ಇಲ್ಲ, ಎಲ್ಲರೂ ನನ್ನ ಎದುರಾಕೊಳ್ಳೋರೆ ಅಂತ ಅನ್ನೋ ಟೈಮಲ್ಲಿ ಪ್ರತಾಪ್ ಅವರು ಈ ರೀತಿ ಮಾಡಿದ್ರೆ ಅದೊಂದು ದೊಡ್ಡ ಹೊಡೆತ ಸರ್.
ಹ್ಮ್
ಅನ್ ಏನು ಫಿನಾಲೆ ಅಂದಿದ ತಕ್ಷಣ ನಮಗೆ ಫಿನಾಲೆಗಿಂತ ಸಂಬಂಧಗಳು ಬೇಡವಾಗ್ಬಿಡುತ್ತಾ? ಸಂ
ಬಟ್ ಮಮತಾ, ನೀವು ಹೇಳೋ ಸಂಬಂಧಗಳ ವ್ಯಾಲ್ಯೂನ ಅದೇ ಸಂಗೀತ ಯಾಕೆ ಕಾರ್ತಿಕ್ ಮೇಲೆ ಇಟ್ಕೊಳ್ಳಿಲ್ಲ, ತನಿಷಾ ಮೇಲೆ ಯಾಕೆ ಇಟ್ಕೊಳ್ಳಿಲ್ಲ? ಅಸಮರ್ಥರಂತ ಬಂದಾಗ ಅವರು ಬಹಳ ಅದ್ಭುತವಾದ ಸ್ನೇಹಿತರಾಗಿದ್ರು. ಹಾಗಾದ್ರೆ ಸಂಗೀತ ಮಾಡಿರೋ ತಪ್ಪಲ್ಲ ಅಂತ ನಿಮ್ ಪ್ರಕಾರ ಹೇಳೋದಾದ್ರೆ ಇದು ನಮ್ಮ ಪ್ರಕಾರ ತಪ್ಪಲ್ಲ ಅಂತೆ ನಾನು.
ಸರ್, ಸಂಗೀತ ಅವ್ರು ಮಾಡಿದ ತಪ್ಪಲ್ಲ ಅಂತ ಅಲ್ಲ, ಯಾಕಂತಂದ್ರೆ ಅವರಿಬ್ಬರೇ ಜೊತೆ ಜೊತೆಯಲ್ಲಿ ಇರ್ಬೇಕಾದ
ಬಟ್ ಅವ್ರು ಹಾಕೊಟ್ಟಿದ್ದ ಬುನಾದಿನಲ್ಲ ಮೇಡಮ್ ಇದು.
ಹ್ಮ್
ಮೋಸ ಮಾಡಿ ಆದ್ರೂ ಪರವಾಗಿಲ್ಲ, ಗೆಲ್ಬೇಕು ಅನ್ನೋದು ಅವರ ಕಲಿಸಿಕೊಟ್ಟ ಪಾಠನೇ ಅವರಿಗೂ
ಗೆಲ್ಬ
ಬಟ್ ಒಂದೊಂದ್ಸರಿ ಪ್ರೇಮ್ ಏನಾಗುತ್ತೆ, ಅವನು ನೋಡಿ ಸಂಗೀತ ಅವ್ರಿಗೆ ನಾಮಿನೇಷನಲ್ಲಿ ಡೈರೆಕ್ಟ್ ವೋಟ್ ಹಾಕ್ತಾರೆ, ಮತ್ತು ಆಟ ಅಂತ ಬಂದಾಗ ಸಂಗೀತ ಅವ್ರ ಹೆಸರೇ ತಗೊಳ್ಳಲ್ಲ.
ಮುಳುವಾಯ್ತಲ್ವ ಇವತ್ತು.
ಇದು ಸ್ಟಾರ್ಟ್ ಆಗಿದ್ದು ಕಾರ್ತಿಕ್ಕಿಂದನ ಸಂಗೀತದಿಂದನ ಅಂತ ನೀವು ನೋಡಿದಾಗ ಕಾರ್ತಿಕ್ಕಿಂದನೇ ಸ್ಟಾರ್ಟ್ ಆಗಿತ್ತು. ಒಂದು ಲೆಕ್ಕಾಚಾರದಲ್ಲಿ ನೀವು ಸ್ನೇಹ ಅಂತ ಬಂದಾಗ ಸ್ನೇಹಕ್ಕೆ ನೀವು ವ್ಯಾಲ್ಯೂ ಕೊಟ್ಟು ಅವಾಗ ಅವ್ರನ್ನ ಆಡಿಸ್ಲಿಲ್ಲ ಅಂತ ಬಿಟ್ಟಿದ್ದ. ನನಗನ್ಸಿದ ಮಟ್ಟಿಗೆ ಅಲ್ಲಿ ಕಾರ್ತಿಕ್ ಅವ್ರು ತಪ್ಪಿತ್ತು, ಸಂಗೀತ ಸರಿಯಾಗಿ ಇಟ್ಕೊಂಡಿದ್ರು. ಅದಾದ ನಂತರ ಅವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಕೂಡ ಹಾಳಾಯಿತು. ಬಟ್ ಅದಾದ ನಂತರ ತುಂಬ ಅಗ್ರೆಸಿವ್ ಆಗಿ ನನಗೆ ಫ್ರೆಂಡೇ ಬೇಡ ಅಂತ ಹೇಳಿ ಸಂಗೀತನೇ ಹೋಗಿದ್ರು. ಬಟ್ ಇಲ್ಲಿ ನಂಬಿಕೆ ದ್ರೋಹ ಯಾರು ಮಾಡಿದ್ರು ಅಂತ ನೀವು ನೋಡಕ್ ಹೋದ್ರೆ ಡ್ರೋನ್ ಹೆಸರು ಬರುತ್ತಾ ಇಲ್ಲ ಸಂಗೀತ ಹೆಸರು ಬರುತ್ತಾ?
ಇಲ್ಲಿ ನಂಬಿಕೆ ದ್ರೋಹ ಅನ್ನುವ ಪ್ರಶ್ನೆಗಿಂತ ಪಾಟೀಲ್, ನಂಬಿಕೆ ದ್ರೋಹ ಅನ್ನೋ ಪ್ರಶ್ನೆ ಆಗಿದ್ರೆ ಮನೇಲಿರೋರು ಎಲ್ಲರೂ ಒಂದೊಂದು ರೀತಿಯಲ್ಲಿ ಅಪರಾಧಿ ಸ್ಥಾನದಲ್ಲಿ ನಿಂತ್ಕೋಬೇಕಾಗತ್ತೆ. ಒಬ್ಬೊಬ್ರು ಒಂದೊಂದು ರೀತಿ ಅನ್ಯಾಯ ಮಾಡಿದಾರೆ ನೋಡಿ.
ಹ್ಮ್
ನಿನ್ನೆ ನಾವು ಒಂದು ರೀತಿ ಜಾಸ್ತಿ ಓಲೈಕೆ ಆಗತ್ತೆ ಅಂತೇಳಿ ನಮ್ರತನ ಬಿಳ್ಳಿ ಇದನ್ನ ಕಟ್ಟಿರುವಂತ ಗೇಮಲ್ಲಿ ವಿನಯನೇ ಹೊಡೆದು ಕೆಡೆಗೆ ಅವ್ರನ್ನ ಹೊರಗೆ ಹೋಗಾಗ ಮಾಡ್ತಾರೆ.
ಹ್ಮ್
ಇನ್ನೊಂದ್ ಕಡೆಗೆ ನಾವು ವರ್ತೂರನ್ನ ಕೆ ಹೊಡಿಬೇಕು ಅಂದಾಗ ತುಕಾಲಿನೇ ಹೋಗಿ ವಿನಯ್ಗೆ ಐಡಿಯಾ ಕೊಡ್ತಾರೆ, ಅಣ್ಣನ ಹೊಡಿಬೇಕಿಲ್ಲ ಅಂದ್ರೆ ಅಣ್ಣ ಮೇಲೆ ಹೋಗ್ಬಿಡ್ತಾನೆ ಅಂತ.
ವಿನಯ್ಗೆ ಹೇಳ್ತಾರೆ, ಹೌದು.
ಅಲ್ಲಿ ಇಲ್ಲಿ ಮನೆ ಲೆಕ್ಕಾಚಾರ ಹಾಕಿದ್ರೆ ಪಾಟೀಲ್ರೆ, ಹೊರಗಡೆ ಹೇಳ್ತಾರಲ್ವಾ, ಹಾವನ್ನ ಕಪ್ಪೆ ಕಪ್ಪೆ ಜಿಟ್ಟೆನ್ ತಿನ್ನತ್ತೆ, ಹಾವು ತಿನ್ನತ್ತೆ, ಒಂದು ಒಂದು ಆಹಾರ ಸರಪಳಿ ಇದೆ ಅಲ್ವಾ, ಆ ರೇಂಜಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇದೆ.
ಹ್ಮ್ ಹ್ಮ್
ಇಲ್ಲಿ ತಪ್ಪು ಲೆಕ್ಕಾಚಾರ ಹಾಕೋದಕ್ಕಿಂತ ಗೆಲುವಿಗೆ ಸನಿಹ ಆಗ್ಲಿಕ್ಕೆ ಯಾವ ಹೆಜ್ಜೆ ಇಡಬೇಕು ಅದನ್ನೆಲ್ಲರೂ ತೆಗೆದುಕೊಳ್ತಿದ್ದಾರೆ ಅನ್ನೋದು ನನ್ನ ಒಪಿನಿಯನ್.
ಹ್ಮ್ ಇದರಿಂದ ಸಂಗೀತ ಮೈನಸ್ ಆಗತ್ತಾ ಪ್ಲಸ್ ಆಗತ್ತಾ? ಯಾಕಂದ್ರೆ ನಮ್ಮ ಜನ ಅಂತೂ ಸಿಂಪತಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಈಗ ಸಿಂಪತಿ ಸಂಗೀತ ಕಡೆಗೆ ಹೋಗ್ಬೋದು ಅಂತ ನಾನು ಅನ್ಕೋತೀನಿ. ಇದು ಪ್ಲಸ್ ಆಗ್ಬೋದಾ ಸಂಗೀತಗೆ?
ಸರ್, ಮೈನಸ್ ಏನೂ ಆಗೋದಿಲ್ಲ. ಆಲ್ರೆಡಿ ವಿನಯ್, ಕಾರ್ತಿಕ್, ತನಿಷಾ ಮನೆಯಿಂದ ಎಲ್ಲ ಒಬ್ಬೊಬ್ಬ ಸ್ಪರ್ಧೆಯಿಂದನೂ ಸಂಗೀತ ಅವರು ಹಿನ್ನಡೆ ತಗೊಂಡಿದ್ದಾರೆ. ಯಾರಿಗೂ ಸಂಗೀತ ಅವರು ಅಂದ್ರೆ ಆಗಲ್ಲ, ಇರಿಟೇಟಿಂಗ್ ಎಲ್ಲ ಕಿರಿಕಿರಿ ಎಲ್ಲ ಬಿರುದುಗಳು ಸಿಕ್ಕಿದೆ.
ಹೌದು. ಹ್ಮ್
ಈ ಇಷ್ಟಿದ್ರೂ ಕೂಡ ಸಂಗೀತ ಒಬ್ಬ ಪ್ರಬಲ ಕ್ಯಾಂಡಿಡೇಟ್.
ಹ್ಮ್
ಈಗಲೂ ಸಹ ಯಾರು ತುಂಬಾ ಇಷ್ಟಪಡೋ ಪ್ರತಾಪ್ ಹೊರಗಿಟ್ರು ಸಹ ಸಂಗೀತ ಒಳ್ಳೆ ಕ್ಯಾಂಡಿಡೇಟ್ ಆಗೇ ಇರ್ತಾರೆ. ಅವರೇ ಬಿಗ್ ಬಾಸ್ ಟಾಪ್ ಟೂ ಅಲ್ಲೇ ಅವರಿದ್ದೇ ಇರ್ತಾರೆ.
ಹಿಂಗೂ ಆಗಿರ್ಬೋದಲ್ಲ ಪಾಟೀಲ್.
ಹ್ಮ್
ಮೊದಲೇ ನಮಗೆ ಕಾರ್ತಿಕ್, ಸಂಗೀತ, ತನಿಷಾ ಒಂದು ಟೀಮ್ ಇರಬೇಕಾದ್ರೆ ಆ ಟೀಮಿಂದ ಹೊರಗೆ ಹೋದ್ಮೇಲೆ ಆಪೋಸಿಟ್ ವಿನಯ್ ಹತ್ರ ಹೋಗಿ ತುಂಬಾ ಒಳ್ಳೆ ಬಾಂಡಿಗೆ ಬಂದ್ಮೇಲೆ ಕಾರ್ತಿಕ್ನ ತುಂಬಾ ಹೇಟ್ ಮಾಡಕ್ ಶುರು ಮಾಡ್ಬಿಡ್ತಾರೆ. ಲವ್ವೇ ಮಾಡಿಲ್ಲ, ಅದು ಲವ್ ಅಲ್ಲ, ಸ್ನೇಹನೂ ಅಲ್ಲ, ಬದನೆಕಾಯಿನೂ ಅಲ್ಲ ರೇಂಜಿಗೆ ಹೇಳ್ತಾರೆ.
ಹೌದೌದೌದು. ಹ್ಮ್ ಹ್ಮ್
ಹೀಗಿರ್ಬೇಕಾದ್ರೆ ಈಗ ವಿನಯ್ ಜೊತೆ ಪ್ರತಾಪ್ ಅವ್ರದ್ದು ಒಂದು ಒಳ್ಳೆ ಕಾಂಪ್ರಮೈಸ್ ಆಗಿದೆ, ಹೊಂದಾಣಿಕೆ ಆಗಿದೆ.
ಹ್ಮ್
ನಮ್ಮಿಬ್ರದೇ ಕೈ ಎಂಡಲ್ಲಿರ್ಲಿ, ಸಂಗೀತನ ಹೊಡೆದು ಬಿಡು ಅನ್ನೋ ಬಾಂಡಿಂಗ್ ಅಲ್ಲೂ ಕ್ರಿಯೇಟ್ ಆಗಿರ್ಬೋದಲ್ಲ. ವಿನಯ್ ಹತ್ರ ಹೋಗಿರೋದಕ್ಕೆ ಚೇಂಜ್ ಆಗಿರ್ಬೋದು ಪ್ರತಾಪ್.
ಹೌದೌದೌದು. ನಿಜ ನಿಜ, ಅದು ಕೂಡ ಆಗಿರ್ಬೋದು. ಬಟ್ ಇಲ್ಲಿ ಪ್ರೇಮ್, ಯಾರ್ದು ಫ್ರೆಂಡ್ಶಿಪ್ ಇದೆ ಈ ಮನೆಯಲ್ಲಿ? ಫ್ರೆಂಡ್ಶಿಪ್ ಇದೆಯಾ, ಪ್ರೀತಿ ಇದೆಯಾ, ಏನಿದೆ? ನಾವು ಸೀಸನ್ ಒಂಬತ್ತು ಒಂಬತ್ತರ ತನಕ ಎಲ್ಲವೂ ಕೂಡ ನೋಡಿದ್ದೀವಿ. ಒಂದಾದ್ರೂ ಬಾಂಡಿಂಗ್ ನಮ್ಗೆ ಕಾಣಿಸ್ತಾ ಇತ್ತು, ಲವ್ ಕಾಣಿಸ್ತಾ ಇತ್ತು, ಫ್ರೆಂಡ್ಶಿಪ್ ಕಾಣಿಸ್ತಾ ಇತ್ತು.
ಹೌದು,
ಬಟ್ ಸೀಸನ್ ಟೆನ್ನಲ್ಲಿ ಒಂದು ಲವ್ ಕಾಣಿಸ್ಲಿಲ್ಲ, ಒಂದು ಫ್ರೆಂಡ್ಶಿಪ್ ಕಾಣಿಸ್ಲಿಲ್ಲ. ನಿನ್ನೆ ನನಗೆ ಶಾಕ್ ಆಗಿಬಿಡ್ತು ತುಕಾಲಿ ಅವರ ಆ ಒಂದು ನಿರ್ಧಾರ. ವರ್ತೂರವರು ಇನ್ನೂರು ಪಾಯಿಂಟ್ ತೊಗೊಂಡಿದ್ದಾರೆ ಅಂತ ಹೇಳಿ ವಿನಯ್ ಹತ್ರ ಹೋಗಿ, ಏ ಇವನನ್ನ ನೀವು ಆಟದಿಂದ ಹೊರಗಡೆ ಇಡಿ ಅನ್ನುವಂಥ ಮಾತು ಹೇಳಿದ್ರು.
ಹಂಡ್ರೆಡ್ ಪರ್ಸೆಂಟ್
ಇಂತಹ ಒಂದು ಗೇಮ್ ಬೇಕಿತ್ತ? ಇದನ್ನ ನೋಡಿದ್ರೆ ಜನ ಏನ್ ತಿಳ್ಕೊಬೋದು ಅಂತ.
ಪಾಟೀಲ್ ಹೊರಗಡೆ ಕೂಡ ಅದನ್ನೇ ಮಾತಾಡ್ತಾರೆ ತುಂಬಾ. ಆದ್ರೆ ಮನೆ ಒಡೆಯುವ ಕೆಲಸವನ್ನ ಇವರಿಂದ ನೋಡಿ ಕಲಿಬೇಕು ಅನ್ನುವ ವಾತಾವರಣ ಇದೆ ಬಿಗ್ ಬಾಸ್ ಮನೆ ಒಳಗಡೆ.
ಹ್ಮ್
ನೀವು ಈ ಎಪಿಸೋಡ್ಗಳನ್ನ ಅವ್ರು ಆಚೆ ಬಂದ್ಮೇಲೆ ಒಬ್ಬೊಬ್ಬರು ಇಂಡಿವಿಜುವಲ್ ಕೂತ್ಕೊಂಡು ನೋಡಿದ್ರೆ ಯಾರನ್ನು ಯಾರು ಫ್ರೆಂಡ್ಸ್ ಅಂತ ಕನ್ಸಿಡರ್ ಮಾಡಲ್ಲ, ತಗೊಳಕ್ ಸಾಧ್ಯನೂ ಇಲ್ಲ.
ಯಾರೂ ಇಲ್ಲ. ಹೌದೌದು ಹೌದೌದು.
ನೀವ್ ಹೇಳ್ತಿರಲ್ಲ, ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ವಾರ ಇಡೀ ಸಪೋರ್ಟ್ ಮಾಡ್ಕೊಂಡು ತುಕಾಲಿನ ಒಂದು ಹಂತಕ್ಕೆ ಇಲ್ಲಿವರೆಗೂ ಕೂಡ ಮೋಟಿವೇಟ್ ಮಾಡ್ಕೊಂಡು ಬರ್ತಾ ಇರೋದು. ನಾನು ಗೆಲ್ಲಲಿ ಅಂತ ವರ್ತೂರ್ ಎಲ್ಲೂ ಆಸೆ ಪಟ್ಟಿಲ್ಲ, ನನ್ನ ಪ್ರಕಾರ ಗೆಲ್ತೀನಿ ಅಂತನೂ ಅವ್ರು ಬಾಯ್ಬಿಟ್ಟು ಹೇಳ್ತಾ ಇಲ್ಲ.
ಹಾ ಹೌದು,
ಒಂದು ಪ್ರತಾಪ್ ಗೆಲ್ಲಿ, ಇಲ್ಲಾಂದ್ರೆ ನೀನ್ ಗೆಲ್ಲೋಣ ಅಂತ ಬಾಯ್ಬಿಟ್ಟು ಹೇಳೋ ವ್ಯಕ್ತಿಗೇನೆ ನೀವು ಹೋಗಿ ಆ ಹೊಡೆದು ಕೆಡಗುವ ವ್ಯವಸ್ಥೆ ಮಾಡ್ತೀರಾ. ಇನ್ನೊಂದ್ ಕಡೆಗೆ ನಮ್ರತ ಏನ್ ಅವಶ್ಯಕತೆ ಇಲ್ಲ, ಇಷ್ಟು ದಿನ ಟೀಮಲ್ಲಿ ಬೆಳ್ಕೊಂಡ್ ಬಂದಿದ್ರು, ಅವ್ರ ಟೀಮಲ್ಲೇ ಎಲ್ಲರೂ ಹೋದ್ರು, ರಕ್ಷಕ್, ಸ್ನೇಹಿತ್, ಮೈಕಲ್ ಎಲ್ಲರೂ ಹೋದಾಗ ಉಳಿದಿದ್ ಒಂದು ಒಂದು ನಮ್ರತ, ಅವಳಿಗಾದ್ರೂ ಸಪೋರ್ಟ್ ಮಾಡ್ಬೇಕಿತ್ತು.
ಎಲ್ರು ಆದ್ರು. ಹೌದೌದು. ಹಾ
ಅವಳನ್ನೇ ಹೊರಗಿಡೋ ಪ್ರಯತ್ನ ಮಾಡಿ ಕಾರ್ತಿಕ್ನ ಹೇಳ್ಕೊಂಡ್ರು. ನಂಗೆಲ್ಲ ಒಂದ್ ಕಡೆಗೆ ಅನ್ಸ್ತಾ ಇದೆ ಪಾಟೀಲ್ರೆ, ಹೊರಗಡೆಯಿಂದ ಬರ್ಬೇಕಾದ್ರೆ ಆ ಗೊತ್ತಿದ್ದೋ ಗೊತ್ತಿಲ್ಲದನೋ ಆ ಹಿಂದಿಂದನೋ ಕಾರ್ತಿಕ್, ಸಂಗೀತ, ವಿನಯ್ ಒಂದು ಬಾಂಡಿಂಗ್ ಅಲ್ಲಿ ಇದ್ರು ಎಲ್ಲರೂ ಕೂಡ.
ಹ್ಮ್
ಮೇ ಬಿ ಆರಂಭಕ್ಕೆ ಬಂದಾಗಿಂದ ಮಧ್ಯ ದ್ವೇಷದ ರೀತಿಯಾಗಿದ್ದು ಎಂಡಿಗೆ ಲಾಸ್ಟ್ ಡೆಸ್ಟಿನಿ ಇದೆಯಲ್ಲ ಅಲ್ಲಿಗೆ ಎಲ್ಲರೂ ಬರೋಣ, ಮದ್ ಮಧ್ಯೆ ಬೇರೆ ಬೇರೆ ರೂಟಲ್ಲಿ ಓಡಾಡೋಣ ಅಂತ ಹೇಳ್ಬಿಟ್ಟು ಬಸ್ ಹತ್ತಿರೋರು ಎಂಡಿಗೆ ಒಂದೇ ಬಸ್ಸಿಗೆ ಹತ್ಕೊಂಡು ಇಳಿತಾ ಇದ್ದಾರೆ ಅಂತ ಕೆಲವರು ಅಭಿಪ್ರಾಯ ಇದೆ.
ಹೌದೌದು. ಹ್ಮ್
ಮೇ ಬಿ ಈ ಆಟ ಎಲ್ಲ ನೋಡಿದಾಗ ಹಂಗೆ ಅನಿಸ್ತಾ ಇದೆ, ಅವ್ರನ್ನ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಈ ವಾರದಿಂದ ಪ್ರತಾಪ್ ಉಲ್ಟಾ ಆದ್ರೆ ಮೇ ಬಿ ಕಾರ್ತಿಕ್ ಮತ್ತೆ ಸಂಗೀತ ನೆಕ್ಸ್ಟ್ ಗೇಮಿನಿಂದ ಹತ್ರ ಆಡಿರೂ ಆಡ್ಬೋದು.
ಎಸ್ ಎಸ್ ನೀ ಒಂದು ಒಳ್ಳೆ ಮಾತು ಹತ್ರಲ್ಲಿ ಹೇಳಿದ್ರಿ. ನಮ್ರತಾ ಅವ್ರ ಬಗ್ಗೆ ಮಾತನಾಡೋದಾದ್ರೆ ನಿನ್ನೆ ಒಂದು ಗೇಮ್ ಬರುತ್ತೆ. ಆ ಗೇಮಿಂದ ನನಗನ್ಸಿದ ಮಟ್ಟಿಗೆ ನಾನೇನೋ ಕಾರ್ತಿಕ್ನೇ ಔಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ.
ನಿಜ,
ಬಟ್ ಆರಂಭದಿಂದನೂ ಸಪೋರ್ಟ್ ಮಾಡಿದವರು, ಅವ್ರ ಗೆಲುವನ್ನೇ ತನ್ನ ಗೆಲುವು ಅಂತ ಅನ್ಕೊಂಡವರು, ಆ ಒಂದು ಫ್ರೆಂಡ್ಶಿಪ್ ಬಾಂಡ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದವರು ವಿನಯ್. ಆ ವಿನಯ್ನೇ ಹೊರಗಡೆ ಇಟ್ಟು ಕಾರ್ತಿಕ್ ಅವ್ರನ್ನ ಸಪೋರ್ಟ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಆ ಬಿಗ್ ಬಾಸ್ ಮನೆಯಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ ಅಂತ ಅನ್ಸುತ್ತೆ. ಬಟ್ ಅದನ್ನು ವಿನಯ್ ತುಂಬ ಫ್ರೆಂಡ್ಶಿಪ್ ಆಗಿ ತೊಗೊಂಡ್ರು, ಓಕೆ ನೀನು ಗೆದ್ದಿದೀಯಾ ಖುಷಿನೇ ಆಯಿತು ಅಂತ. ಬಟ್ ಪಶ್ಚಾತ್ತಾಪ ಪಟ್ಟಿದ್ದು ಮತ್ತೆ ನಮ್ರತಾನೆ. ಯಾಕೆ ಆ ಒಂದು ಮೂಮೆಂಟಲ್ಲಿ ಕಾರ್ತಿಕ್ಗೆ ಅವರು ಸಪೋರ್ಟ್ ಮಾಡ್ಬೋದಾಗಿತ್ತು, ಇಲ್ಲಿ ನಮ್ರತಾ ಅವರು ಮಾಡಿದ್ದು ಸರಿ ಅಂತ ಅನ್ಸುತ್ತಾ ನಿನ್ನೆ ನಿಮಗೆ?
ಸರ್ ಖಂಡಿತವಾಗ್ಲೂ ಸರಿ. ವಿನಯ್ ಅವ್ರೇನು ಎಲ್ಲ ಟೈಮಲ್ಲೂ ನಮ್ರತಾ ಅವ್ರನ್ನ ತಗೊಂಡಿಲ್ಲ, ಎಲ್ಲ ಟೈಮಲ್ಲೂ ನಮ್ರತಾ ಅವ್ರನ್ನ ಗೆಲ್ಸಿಲ್ಲ.
ಹ್ಮ್
ಅವರು ಕೂಡ ಕಾರ್ತಿಕ್ ಕಾರ್ತಿಕ್ ಅವ್ರನ್ನ ಚೂಸಿ ಮಾಡ್ಕೊತಾರೆ, ಯಾವಾಗಲೂ ಕೂಡ ಅವ್ರು ಕಾರ್ತಿಕ್ ಚೂಸಿ ಆಗಿರ್ತಾರೆ.
ಹ್ಮ್
ಎಲ್ಲೋ ಒಂದೊಂದು ಕೆಲವು ಕಡೆ ಅಷ್ಟೇ ನಮ್ರತಾಗ್ ಸಪೋರ್ಟಿವ್ ಆಗಿದ್ದಾರೆ ಹೊರತು ವಿನಯ್ ಅವರೇನು ಪೂರ್ತಿಯಾಗಿ ನಮ್ರತಾಗೆ ಸಪೋರ್ಟಿವ್ ಆಗಿಲ್ಲ.
ಹ್ಮ್
ಒಂದ್ ಕೈ ಬಿಗ್ ಬಾಸ್ ಮನೆ ಕೊನೆಯಲ್ಲಿ ಹೋಗ್ತಾ ಯಾರಿರ್ತಾರೆ ಟಾಪ್ ಟೂ ಅಲ್ಲಿ ಅಂತಂದಾಗ ಅವ್ರು ಕಾರ್ತಿಕ್ ಹೆಸರು ತಗೊಂಡಿದ್ರು, ನಮ್ರತಾ ಹೆಸರೇನು ತಗೊಂಡಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಹೇಳಬೇಕು ಅಂದ್ರೆ ಹೆಚ್ಚಾಗಿ ನಮ್ರತಾ ಅವರು ವಿನಯ್ಗೆ ಸಪೋರ್ಟಿವ್ ಆಗಿದ್ದಾರೆ ಹೊರತು ವಿನಯ್ ಅವ್ರೇನು ನಮ್ರತಾಗ್ ಸಪೋರ್ಟಿವ್ ಆಗಿಲ್ಲ. ಅವ್ರು ಕುಗ್ದಾಗ ವಿನಯ್ ಅವರು ಸಲಹೆಗಳನ್ನ ಕೊಟ್ಟು ಧೈರ್ಯ ತುಂಬಿದ್ದಾರೆ ಹೊರತು ಎಲ್ಲೂ ಕೂಡ ನನ್ನ ಆಟದ ಜೊತೆ ಇವಳು ಇರಬೇಕು, ನಾನ್ ನನ್ನ ಜೊತೆ ಇವರು ಇರಬೇಕು ಅನ್ನೋದನ್ನ ವಿನಯ್ ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ ನಾನೆಲ್ಲೂ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಕಡೆ ಮಮತಾ, ವಿನಯ್ ಏನೇ ಮಾಡಿದ್ರು ನನ್ನ ಪ್ರಕಾರ ಡೈರೆಕ್ಟ್ ಡೀಲ್ ಪಾಟೀಲ್ ರೇ ಅವ್ರದ್ದು.
ಹ್ಮ್ ಹ್ಮ್
ಹ್ಮ್
ಏನೇ ಹೊಡೆದ್ರು ಎದುರಿಗೆ ಹೊಡೆದಿದ್ದಾರೆ, ಏನೇ ಜಗಳ ಮಾಡಿದ್ರು ಎದುರಿಗೆ ಹೇಳಿದ್ರೆ ಕ್ಲಾರಿಫಿಕೇಶನ್ ಬೇಕಾದ್ರೂ ಜಗಳ ಮಾಡಿ ಆದ್ರೂ ತೆಗೆದುಕೊಂಡಿದ್ದಾರೆ.
ಹೌದು.
ಹ್ಮ್
ಈಗಿರೋ ವಿಚಾರ ನೋಡಿದ್ರು ಪಾಟೀಲ್ರೆ ಎಲ್ರೂ ವಿಲನ್, ಎಲ್ರೂ ಕ್ರಿಮಿನಲ್ ಅಂತ ಹೇಳ್ಬೋದು. ಹಿಂದ್ಗಡೆಯಿಂದ ಹೊಡೆಯೋ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ವರ್ತೂ ವರ್ತೂರು ಮತ್ತು ತುಕಾಲಿದ
ಹ್ಮ್ ತುಕಾಲಿ
ತುಕಾಲಿ. ಹ್ಮ್ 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 ಹ್ಮ್
ಬೆಸ್ಟ್ ಎಕ್ಸಾಂಪಲ್ ಪಾಟೀಲ್ರೆ. ಈಗ ಲೆಕ್ಕಾಚಾರ ಹಾಕಿದ್ರೆ ಮನೆಯಲ್ಲಿ ಯಾರು ಹೀರೋ ಅನ್ನತ್ತ ಹುಡುಕಿದ್ರೆ ಎಲ್ಲೂ ಸಿಗಲ್ಲ ನನ್ನ ಪ್ರಕಾರ.
ವಿನಯ್
ಎಲ್ಲೂ ಸಿಗ್ತಾ ಇಲ್ಲ, ಈ ಒಂದು ಸೀಸನ್ ಅಲ್ಲಂತೂ ಸಿಗ್ತಾನೆ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ವಿನಯ್ ನಿನ್ನೆ ರಾತ್ರಿ ಮಧ್ಯರಾತ್ರಿ ನಾನು ಒಬ್ಬಂಟಿ ಆಗಿಬಿಟ್ಟೆ, ನನ್ನ ಎಲ್ಲ ಫ್ರೆಂಡ್ಸು ಹೋಗ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರಕ್ಕೆ ಬಂದರು.
ಕರೆಕ್ಟ್.
ಈ ನೆಕ್ಸ್ಟ್ ಏನು ಅವ್ರ ಫ್ರೆಂಡೇ ಹೋಗ್ತಾರೆ, ಬೇರೆಯವ್ರು ಹೋಗ್ಬೋದಾ ಅಂತ.
ಬಟ್ ವರ್ತೂರು ಆಡ್ತಿರೋ ರೀತಿ ನೋಡಿದ್ರೆ ನಮಗೆ ಅಲ್ಲಿರೋದು ಬಿನ್ ಬ್ಯಾಗ್ ಮೇಲಿರೋ ಒಂದು ಕ್ಯಾಂಡಿಡೇಟ್ ಮೇಲೆ ಕಣ್ಣಿತ್ತು. ಅದನ್ನ ಹೊರತುಪಡಿಸಿದ್ರೆ ಉತ್ತಮರಲ್ಲಿ ಏನಿತ್ತಲ್ಲ, ಉತ್ತಮರಲ್ಲಿ ಒಂದೇ ವಿಕೆಟ್ ಉಳ್ಕೊಂಡಿದೆ.
ಹಾಂ ಹ್ಮ್
ಫೈನಲಿಸ್ಟ್ ಅಂತ ಒಂದು ಆಯ್ಕೆ ಮಾಡಿರೋ ಒಂದು ಕ್ಯಾಂಡಿಡೇಟ್ ವಿನಯ್ನ ಬಿಟ್ರೆ ನಮ್ರತಾ ಆ, ತಡ್ಕೊಂಡಿದ್ದಾರೆ, ಹೋಗ್ಬೇಕು ಅನ್ನೋದ್ರಲ್ಲಿ ತುದಿಗಾಲಲ್ಲಿದ್ದಾರೆ.
ಹ್ಮ್
ಅವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟಕ್ಕಷ್ಟೇ ಇದೆ.
ಹ್ಮ್
ಜೊತೆಗೆ ಅವ್ರಿಗೆ ಆಟ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ. ವಿನಯ್ ನಮ್ಮವನು, ಯಾರು ನಮ್ಮವ್ರು ಏನು ಗೊತ್ತಿಲ್ಲದೆ ಯಾರ್ಯಾರ ಹತ್ರನೋ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಇದ್ದಷ್ಟು ದಿನ ವೀಕೆಂಡ್ ಬಂದ್ ಬಿಡ್ಲಿ, ಡಿಸೈಡ್ ಮಾಡಿ ಆಮೇಲೆ ನೋಡೋಣ ಅನ್ನೋ ರೀತಿ ಕನ್ಫ್ಯೂಸ್ ಆಗಿ ಆಡ್ತಿದ್ದಾರೆ ಅವರು.
ಹ್ಮ್ ಹ್ಮ್
ನನ್ನ ಪ್ರಕಾರ ವರ್ತೂರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಇಲ್ಲಿ ತುಕಾಲಿ ಇಲ್ಲ ಅಂತ ಹೇಳಿದ್ರೆ ನಮ್ರತಾ ಇಬ್ರಲ್ಲಿ ಒಬ್ರು ಆಚೆ ಹೋಗ್ಬೇಕು, ಅಥವಾ ಡಬಲ್ ಎಲಿಮಿನೇಷನ್ ನಡೆದ್ರು ಇವ್ರು ಇಬ್ರಲ್ಲಿ ಹೋಗ್ತಾರೆ ಅಂತ ನನ್ನ ಅನಿಸಿಕೆ.
ಬಟ್ ಇಲ್ಲಿ ಮಮತಾ, ತನಿಷಾ ಏನು ಮಾಡ್ತಾ ಇದ್ದಾರೆ? ಫ್ರೆಂಡ್ ಏನೋ ಸುಮ್ಮನೆ ಬೆ ಹಾರ್ಟಿಗೆ ಚೂರಿ ಹಾಕ್ಬಿಟ್ಟು ಅಂತ ಹೇಳಿ ಅದೇ ಗುಂಗಲ್ಲೇ ಇದ್ದಾರೆ.
ಹೌದು
ಅದ್ರ ಜೊತೆಗೆ ವರ್ತೂರವ್ರ ಜೊತೆಗೆ ನೀನು ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತಲೇ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಅವ್ರಿಗೊಂದು ಸ್ವಲ್ಪ ಕಾಲು ಏಟ್ ಆಗಿ ಬಂದಾಗಿಂದನೂ ಕೂಡ ಅವ್ರ ಸೌಂಡ್ ಮಾತ್ರ ಕೇಳಿಸ್ತಾ ಇದೆ ಹೊರತು ಯಾವುದೇ ಗೇಮಲ್ಲೂ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಅಡುಗೆ ಮನೆಯಲ್ಲಿ ಇರ್ತಾರೆ, ಜಸ್ಟ್ ಸೌಂಡ್ ಮಾಡ್ತಾರೆ. ಇದನ್ನು ಬಿಟ್ಟರೆ ಬೇರೆ ಏನಿದೆ? ನಮ್ರತಾ ಮತ್ತು ತನಿಷಾ ಇವರಿಬ್ಬರಿಗೆ ಕಂಪೇರ್ ಮಾಡಿದರೆ ಯಾರು ಬೆಸ್ಟ್? ಈ ವಾರ ಯಾರು ಹೋಗ್ಬೋದು?
ಸರ್ ಖಂಡಿತವಾಗ್ಲೂ ನಮ್ರತಾ ತನಿಷಾ ಕಂಪೇರ್ ಮಾಡಿದ್ರೆ ನಮ್ರತಾ ಬೆಟರ್ ಅನ್ಸುತ್ತೆ ಸರ್.
ಹ್ಮ್
Because ಅದೇ ಕಾಲೇಟ್ ಆದ್ಮೇಲೆ ಅವರೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಮತ್ತೆ ಅಲ್ಲಿಂದ ಇಲ್ಲಿಗೆ ತಂದಿಡೋದು, ಇಲ್ಲಿಂದ ಅಲ್ಲಿಗೆ ತಂದಿಡೋದು, ಇವ್ರು ಹಿಂಗ್ ಮಾಡ್ದ, ಇವ್ನು ಹಿಂಗ್ ಮಾಡ್ದ, ಇವ್ರು ಹಿಂಗ್ ಮಾತಾಡ್ತಾ ಇದಾರೆ, ಅದೇ ವಿಚಾರಗಳು ತಲೆಗೆ ಬರ್ತಿದೆ ಅವ್ರಿಗೆ ಹೊರ್ತು ಗೇಮಲ್ಲಿ ಹೆಚ್ಚಾಗಿ ಇನ್ವಾಲ್ವ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಹಿಂದೆ ತನಿಷ್ ಅವ್ರು ಹೇಗಿದ್ರು ಅಂತಂದ್ರೆ ಯಾವುದೇ ವಿಚಾರಗಳು ಬಂದರೂ ಸಹ ಅದನ್ನ ಸ್ಪೋರ್ಟಿವ್ ಆಗಿ ತಗೊಂಡು ಇನ್ನಷ್ಟು ಚೆನ್ನಾಗಿ ಕೊಡೋದಕ್ಕೆ ಅವರು ಒಂದು ಪ್ರಯತ್ನ ಮಾಡ್ತಾ ಇದ್ರು. ಬಟ್ ಈಗೀಗ ಅದೆಲ್ಲ ಕುಗ್ಗಿದೆ ಅನ್ಸುತ್ತೆ.
ಹ್ಮ್ ಹ್ಮ್
ಯಾವಾಗ ಅವ್ರ ಕಾಲೇಟ್ ಆಯ್ತೋ ಆಗಿಂದಾನೆ ಅದೊಂದು ಅವ್ರಿಗೆ ಆ, ಏನು ಪ ಅಂದ್ರೆ ಜಾರ್ಕೊಳಕ್ ಒಂದು ಪಾಯಿಂಟ್ ಸಿಗ್ತೋ ಏನೋ ಅನ್ನೋ ರೀತಿ ಆ, ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ.
ಹ್ಮ್
I think Namrata, Tukali ಆ, ಮತ್ತೆ ತನಿಷಾ ಮೂರ್ ಜನ ಸಹ ಯಾವುದು ಅಷ್ಟೊಂದು ಚೆನ್ನಾಗಿಲ್ಲ ಅವ್ರದ್ದು.
ತನಿಷಾ ಅಷ್ಟೊಂದು ಪರ್ಫಾರ್ಮೆನ್ಸ್ ಇಲ್ಲ. ಓಕೆ, ಈಗ ಬಟ್ ಹೊರಗಡೆ ಟಾಕ್ ಇರೋದು ಹೇಗೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಮೂರು ನಾಲ್ಕು ಜನರ ಹೆಸರು ತಗೋತೀನಿ ನಾನು ಪ್ರೇಮಿಲಿ. ಒಂದು ಸಂಗೀತ ಆ್ಯಸ್ ಎ ಸ್ಟ್ರಾಂಗ್ ಆಗಿ ತುಂಬ ಲೇಡಿಯಲ್ಲಿ ಕಾಣಿಸ್ಕೊಂಡಿರೋದು, ಮಹಿಳೆಯರ ಪೈಕಿ ತಮ್ಮ ಧ್ವನಿಯನ್ನು ಎತ್ತಿ ಹಿಡಿದಿರೋದು. ಆಮೇಲೆ ವಿನಯ್ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಡ್ರೋನ್ ಸ್ಟ್ರಾಟಜಿ ಮೂಲಕ ಕಾಣಿಸ್ಕೊಂಡಿದ್ದಾರೆ. ಕಾರ್ತಿಕ್ ಒಳ್ಳೆತನದಿಂದನೂ ಕಾಣಿಸ್ಕೊಂಡಿದ್ದಾರೆ, ಆ್ಯಸ್ ಎ ಫ್ರೆಂಡ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಒಬ್ಬ ಸೂಕ್ಷ್ಮ ವ್ಯಕ್ತಿಯಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಕೆಲವೊಂದ್ಸರಿ ಬೆನ್ನಿಗೂ ಚೂರಿ ಹಾಕಿದ್ದಾರೆ ತನಿಷಾ ವಿಚಾರದಲ್ಲಿ ನಾನು ಹೇಳಿದ್ದು. ಈ ನಾಲ್ಕು ಜನರಲ್ಲಿ ಯಾರಪ್ಪ ಬೆಸ್ಟು ಅಂತ ನೀವು ಹುಡುಕಿದ್ರೆ ಯಾರು ಅಂತ ಅನಿಸ್ಬೋದು?
ಪಾಟೀಲ್, ಹಾಗೆ ಲೆಕ್ಕಾಚಾರ ಹುಡುಕೋದಾದ್ರೆ ಆ, ನಮಗನ್ಸತ್ತೆ ಇಲ್ಲಿ ಆ, ವಿನಯ್ ಹಾಗೇನೆ ಸಂಗೀತ ಬೆಸ್ಟ್ ಆಗಿ ಕಾಣ ಸಿಗ್ತಾರೆ ನಮ್ಗೆ.
ಹ್ಮ್ ಹ್ಮ್ ಯಾಕೆ ಡ್ರೋನ್ ಸಿಗಲ್ವಾ?
ಯಾಕಂದ್ರೆ ಕಂಪ್ಲೀಟ್ ಮನೆ ಒಳಗಡೆ ಗೇಮಿನ ಪಾರ್ಟಿಸಿಪೇಷನ್ ಹೇಳಿ ನಾನು ಹೇಳ್ತಾ ಇರೋದು.
ಹ್ಮ್
ಓನ್ಲಿ ವೋಟ್ ಲೆಕ್ಕಾಚಾರಕ್ಕೆ ಲಾಸ್ಟ್ ಬಾಲಿಗೆ ನೀವು ಪರ್ಫಾರ್ಮೆನ್ಸ್ ತೋರಿಸುವುದನ್ನ ಕನ್ಸಿಡರ್ ಮಾಡದೆ ಓವರ್ ಆಲ್ ಮನೆ ಅಂತ ತೆಗೆದುಕೊಂಡಾಗ ನನಗೆ ಎಲ್ಲೋ ಒಂದ್ ಕಡೆಗೆ ಅವರವ್ರ ಸ್ಟ್ಯಾಂಡ್ ಅಲ್ಲೇ ಬಹಳ ಭದ್ರವಾಗಿ ಇದ್ಕೊಂಡು ಒಬ್ಬೊಬ್ಬರೇ ಹೋರಾಟ ಮಾಡ್ಕೊಂಡು ಬಂದಿರೋದ್ರಲ್ಲಿ ವಿನಯ್ ಸಂಗೀತ ಮುಂಚೂಣಿಯಲ್ಲಿದ್ರೆ ಮೇ ಬಿ ಇವರಿಬ್ರು ಇರ್ತಾರೆ.
ಹ್ಮ್ ಹ್ಮ್
ಅವ ನನಗನ್ಸುತ್ತೆ ಗೇಮ್
ಬಟ್ ಡ್ರೋನ್ ಅವರು ವೋಟ್ಸ್ಗಳನ್ನ ನೋಡಿದ್ರೆ ನೀವು ಅವ್ರಿಬ್ರಿಗೂ ಅಷ್ಟು ಬೀಳ್ತಾ ಇಲ್ಲ ಹೊರಗಡೆ ನಮ್ಮ ಕಮೆಂಟ್ಸ್ಗಳನ್ನ ನೋಡಿದ್ರೆ.
ಪಾಟೀಲ್, ಒಮ್ಮೆ ನೀವು ಜನಮನ್ನಣೆಯನ್ನ ಗಳಿಸಿದ್ರೆ ಒಂದು ಅಲೆ ಒಳಗಡೆ ನಿಮ್ಮನ್ನ ತೋರಿಸ್ಕೊಂಡಾಗ ಅದು ತೇಲಿಸ್ತಾನೆ ಇರತ್ತೆ ನಿಮ್ಮನ್ನ.
ಬಟ್ ಪ್ರೋ ಹ್ಮ್
ಒಂದು ತರಗೆಲೆ ತರ ಎಲ್ಲೋ ಹಾರು ಹೋಗಿ ಬಿದ್ರೂ ಬೀಳ್ಬೋದು. ಅದಕ್ಕೆ ನಾವು ಆ ಒಂದು ರಿಯಾಲಿಟಿ ಶೋ ಮೂಲಕ ಜೀವನವನ್ನೇ ಆ, ದೊಡ್ಡ ದುರಂತಕ್ಕೆ ತಳ್ಕೊಂಡಂತ ರಾಜೇಶನ್ನು ಕೂಡ ನಾವು ನೋಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ನಮಗೆ ಆ, ಹುಚ್ಚ ವೆಂಕಟ್ ಅಂತ ಸ್ಪರ್ಧಿಕ ವ್ಯಕ್ತಿನೂ ನೋಡಿದ್ದೇವೆ.
ಹ್ಮ್
ಬಹಳ ದೊಡ್ಡ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ದೊಡ್ಡ ಹೈಪ್ ಆವತ್ತಿನ ಕಾಲಕ್ಕೆ ಆ ಹೆಸರನ್ನ ಬಿಟ್ಟರೆ ಬೇರೆ ಏನು ಕೇಳಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕೂಡ ಅಲೆ ಎಲ್ಲವೂ ಕ್ಲಿಕ್ ಆಗ್ತವೆ ಅಂತ ಹೇಳಲಿಕ್ಕೆ ಆಗಲ್ಲ ಪಾಟೀಲ್ರೆ. ಅಲೆಯನ್ನೇ ನಂಬ್ಕೊಂಡು ಬದುಕುವುದು ಕಷ್ಟ ಆಗತ್ತೆ.
ಹ್ಮ್
ಹಾಗಾಗಿನೇ ಡ್ರೋನ್ ಏನೋ ಆಟ ಆಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಅದನ್ನ ಮುಂದುವರ್ಸಿದ್ರೆ ಮೇ ಬಿ ಇರ್ಬೋದೇನೋ.
ಹ್ಮ್
ನನ್ನ ಪ್ರಕಾರ ಓವರ್ ಆಲ್ ಮನೆ ಅಂತ ಕನ್ಸಿಡರ್ ಮಾಡೋದಾದ್ರೆ ಮನೆ ಒಳಗಡೆ ಹೇಗೆ ವ್ಯಕ್ತಿತ್ವ ನೋಡ್ತಿರೋ, ಮನೆ ಒಳಗಡೆ ಟಾಸ್ಕ್ ಎಲ್ಲವನ್ನೂ ನೋಡೋದಾದ್ರೆ ನನಗೆ ಅವೆರಡು ಕೈ ತುಂಬಾ ಇಂಪಾರ್ಟೆಂಟ್ ಆಗಿ ಕಾಣಿಸುತ್ತೆ ಪಾಟೀಲ್.
ಹ್ಮ್ ನಿಮ್ಗೇನು ಅನಿಸುತ್ತೆ ಆ್ಯಸ್ ಅ ವಿನಯ್ ಅಂತ ನೋಡೋಣ? ವಿನಯ್ ಆ್ಯಸ್ ಅ ಫ್ರೆಂಡ್ಶಿಪ್ಗೆ ತುಂಬ ವ್ಯಾಲ್ಯೂ ಕೊಟ್ಟರು, ಮತ್ತು ಅವರೆಲ್ಲ ಫ್ರೆಂಡ್ಸ್ ಹೋದಾಗ ಅವ್ರ ಬೆಡ್ಶೀಟ್ನ ತೊಗೊಂಡು ತನ್ನ ಬೆಡ್ಡಲ್ಲಿಟ್ಟರು. ಫ್ರೆಂಡ್ಶಿಪ್ಗೆ ನಿಜವಾಗ್ಲೂ ಅವ್ರು ವ್ಯಾಲ್ಯೂ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾವು ಹೇಳೋಕೆ ಆಗೋದೇ ಇಲ್ಲ. ಡ್ರೋನ್ ಪ್ರತಾಪ್ ತುಂಬ ಚೆನ್ನಾಗಿ ಸ್ಟ್ರಾಟಜಿ ಮಾಡಿದರು, ಇಲ್ಲಿ ಕೊನೆವರೆಗೂ ಬಂದರು.
ಗೇಮ್ ಅಂತ ಬಂದಾಗ ತನ್ನ ಸ್ನೇಹಿತೆ ಅಥವಾ ತನ್ನ ಸಹೋದರಿಯನ್ನೇ ಹೊರಗಡೆ ಇಡೋದಕ್ಕೆ ಪ್ರಯತ್ನ ಪಟ್ಟರು, ತುಂಬ ಯೋಚನೆ ಮಾಡಿ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇನ್ನೊಂದು ಕಡೆಗೆ ಸಂಗೀತ, ಒಬ್ಬ ಮಹಿಳೆಯಾಗಿ ಅವ್ರನ್ನೆಲ್ಲರನ್ನೂ ಎದುರು ಹಾಕೊಳ್ಳೋದು ತುಂಬ ಅಷ್ಟು ಈಸಿ ಅಲ್ಲ. ಈ ಮೂರಲ್ಲಿ ಯಾರು ಬೆಟ್ರು, ಯಾರ ಕೈ ಸುದೀಪ್ ಸರ್ ಎತ್ತಬೇಕು ಅಂತ ನೀವು ಅನ್ಕೋತೀರಿ?
ಸರ್, ನಂಗನ್ಸುತ್ತೆ ಒಂದ್ ಕೈ ಸಂಗೀತವ ಸಂಗೀತ ಅವ್ರದ್ದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. Because ಎಲ್ಲ ಇಡೀ ಮನೆಯವರೇ ಅವ್ರನ್ನ ಎದುರಾಕೊಂಡಿದ್ದಾರೆ from the first episode.
ಹ್ಮ್
First episode ಇಂದನೂ ಸಹ ಎಲ್ರೂ ಎದುರಾಕೊಂಡು ಎಲ್ರ ಜೊತೆನೂ ಮಿಂಗಲ್ ಆಗಿ ಆ, ಅತ್ತು ಕರೆದು ಇಷ್ಟೆಲ್ಲ ಮಾಡಿದ್ರು ಕೂಡ ಅಷ್ಟೊಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗಿ ಇರೋದು ತ ಆ, ಸಂಗೀತ ಅವರೊಬ್ಬರೇ. ಅದು ನಮ್ರತಾನೂ ಇಲ್ಲ, ತನಿಷಾ ಅವರು ಇಲ್ಲ, ಸಂಗೀತ ಅವ್ರು ಖಂಡಿತವಾಗ್ಲೂ ಇರಬೇಕು.
ಹ್ಮ್ ಹ್ಮ್
ಇನ್ನೊಂದು ವಿನಯ್ ಅವ್ರು ಹೇಳ್ಬೇಕು ಅಂತ ಅಂದ್ರೆ ಆ, ಏನು ಎಲ್ಲ ಗೇಮ್ಸಲ್ಲೂ ಚೆನ್ನಾಗಿ ಆಡ್ತಾರೆ.
ಹ್ಮ್
ಅವ್ರದ್ದೊಂದು ಮೈನಸ್ ಪಾಯಿಂಟ್ಸ್ ಅಂದರೆ ಅದೇ ಬಳೆ ಟಾಸ್ಕು ಮತ್ತು ಒಂದು ಅಗ್ರೆಸಿವ್ ಅಲ್ಲಿ ಅಲ್ಲಿದ್ದಾಗ ಏಕಾಏಕಿ ಬೇರೆ ಬೇರೆ ಪದಗಳು ಬಳಸ್ತಾರೆ.
ಹ್ಮ್ ಹ್ಮ್
ಅದೆರಡು ಬಿಟ್ಟು ಇನ್ನೆಲ್ಲ ಟಾಸ್ಕಲ್ಲೂ ಮತ್ತು ಮನೆಯವ್ರ ಜೊತೆ ಇನ್ವಾಲ್ವ್ ಆಗೋದ್ರಲ್ಲಿ ಮತ್ತು ಎಂಟರ್ಟೈನ್ಮೆಂಟಲ್ಲಿ ಇದರಲ್ಲೆಲ್ಲ ಕೂಡ ಅವ್ರು ಇನ್ವಾಲ್ವ್ ಆಗಿದ್ದಾರೆ. ಸೊ ವಿನಯ್, ಸಂಗೀತ ಇಬ್ಬರು ಇದ್ರೆ.
ಡ್ರೋನ್ ಯಾಕೆ ಬೇಡ ಅಂತೀರಿ?
ಸರ್, ಡ್ರೋನ್ ಯಾಕೆ ಬೇಡ ಅಂತ ಅಂದರೆ ಫ್ರಮ್ ಫಸ್ಟ್ ಎಪಿಸೋಡಿಂದ ನೋಡ್ತಾ ಬರ್ತಿದ್ರೆ ಇಲ್ಲಿಂದ ಅವ್ರು ಎಚ್ಚೆತ್ಕೊಂಡಿದ್ದಾರೆ ಕಳೆದ ವಾರದಿಂದ.
ಹ್ಮ್ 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 ಹ್ಮ್
ಬಟ್ ಇಷ್ಟು ವಾರದಲ್ಲಿ ಅವ್ರದ್ದು ಎಂಟರ್ಟೈನ್ಮೆಂಟ್ ಇರಲಿಲ್ಲ, ಗೇಮಲ್ಲಿ ಅಷ್ಟಿರಲಿಲ್ಲ. ನನಗೆ ಜನರ ಪ್ರೀತಿಯಿಂದ ಡ್ರೋನ್ ಅವರು ಮನೆಯಲ್ಲೇ ಉಳ್ಕೊತಿದ್ದಾರೆ ಅಷ್ಟೇ ಹೊರತು ನನಗೆಲ್ಲೂ ಅವರ ಗೇಮ್ ಇನ್ವಾಲ್ವ್ಮೆಂಟ್ ಸ್ಟ್ರಾಟಜಿಗಳು ಚೆನ್ನಾಗಿದೆ ಸರ್. ಬಟ್ ಆ ಗೇಮ್ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ವಿನಯ್ ಓಕೆ ಅನ್ಸುತ್ತೆ.
ಹ್ಮ್ ನಿಮಗೆ ಡ್ರೋನ್ ಗೆಲ್ತಾರೆ ಅಂತ ಅನ್ಸುತ್ತಾ? ಯಾಕಂದರೆ ಒಂದು ಲೆಕ್ಕಾಚಾರದಲ್ಲಿ ತುಂಬ ದೊಡ್ಡ ಅಲೆ ಅಂತೂ ಇದೆ ವೋಟಿಂಗಲ್ಲಿ. ಬಟ್ ತುಂಬ ಜೆನ್ಯೂನ್ ಆಗಿ ನೀವು ಅವಾಗಲೇ ಹೇಳಿದ್ರಿ ಇವರು ಏನು ವಿನಯ್ ಮತ್ತು ಸಂಗೀತ ಅಂತ. ಶಾರ್ಟಾಗಿ ಹೇಳೋದಾದರೆ ಯಾರು ಬೆಸ್ಟ್ ಅಂತ ಅನ್ಸುತ್ತೆ ನಿಮಗೆ ಕೊನೆಯದಾಗಿ?
ಪಾಟೀಲ್, ಒಂದು ಮನೆ ಒಳಗಡೆ ಗೇಮನ್ನು ಅಷ್ಟೇ ನೋಡ ನೋಡೋಕ್ಕಾಗಲ್ಲ ಅನ್ನೋದು ಗೊತ್ತಿದೆ ನಮಗೆ.
ಹ್ಞೂ
ಗೇಮನ್ನೇ ನೋಡೋದಾಗಿದ್ರೆ ಒಳ್ಳೊಳ್ಳೆ ಸ್ಪೋರ್ಟ್ಸ್ ಪ್ಲೇಯರ್ನ ಕರ್ಕೊಂಡೋಗಿ ಹಾಕೊಂಡು ಆಡಿಸ್ಕೋತಾ ಇದ್ರು. ಒಂದು ಮನೆ ಒಳಗಡೆ ಫ್ರಮ್ the starting ಇಂದ ಎಂಡ್ ವರೆಗೂ ನಾವು ನಾವಾಗಿ ಉಳ್ಕೊಳ್ಳೋದು ಕೂಡ ಒಂದು ಪ್ರಮುಖ ಅಂಶ ಬಿಗ್ ಬಾಸ್ ಮನೆ ಒಳಗಡೆ. ಆ ಆಂಗಲ್ ಅಲ್ಲಿ ನೋಡ್ತಾ ಹೋಗೋದಾದ್ರೆ ಜನಮೆಚ್ಚುಗೆಯನ್ನು ಗಳಿಸಿರೋದು ಆ ಕಾರಣಕ್ಕಾಗಿ ಪ್ರತಾಪ್ ಆ ಕಾರಣಕ್ಕೆ ಮುಂಚೂಣಿಯಲ್ಲಿ ಸಿಗ್ತಾರೆ. ಮೇ ಬಿ ಈ ಎಲ್ಲವನ್ನ ನೋಡಿದಾಗ ಅವರ ಅವರಿಗೊಂದು ನೆರವು ಕೂಡ ಆಗತ್ತೆ. ಅದರಿಂದ ಅವರು ಮುಂದೆ ಏನಾದ್ರೂ ಪ್ರಯತ್ನಗಳನ್ನು ಮಾಡ್ಬೋದು. ಆತನನ್ನ ಆತನ ಕೈ ಹಿಡಿದ್ರೆ ಆ ಕಾರಣಕ್ಕೇನೆ ಕರ್ನಾಟಕದ ಜನತೆ ಕೂಡ ಆತನ ಕೈ ಹಿಡಿತಾ ಇದ್ರೆ, ಪಾಸಿಟಿವ್ ನೆಗೆಟಿವ್ ಗೊತ್ತಿಲ್ಲ, ಅವ್ರು ಲಾಭದಾಯಕದಲ್ಲಿದ್ದಾರೆ. ಆ ಲೆಕ್ಕಾಚಾರವೆಲ್ಲ ನೋಡಿದಾಗ ಗೆಲ್ಲುವ ಸಾಮರ್ಥ್ಯ ಕೂಡ ಇದೆ ಅನ್ಸತ್ತೆ ನನಗೆ.
ಅವ್ರಿಗೂ ಇದೆ ಅದು ಅನ್ಸುತ್ತೆ. ಓಕೆ ಓಕೆ ನಿನ್ನೆ ಒಂದು ಆಟದ ಬಗ್ಗೆ ತುಂಬ ಚೆನ್ನಾಗಿ ಇಬ್ಬರು ಕೂಡ ವಿವರಣೆ ಕೊಟ್ರಿ, ಇಬ್ರಿಗೂ ಕೂಡ thank you thank you so much. Yes ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳ ದಿನಗಳನ್ನು ಎನಿಸ್ಬೇಕಷ್ಟೇ. ಬಟ್ ಇಲ್ಲಿ ವ್ಯಾಲ್ಯೂಸ್ ಅಂತೂ ತುಂಬ ಕಡಿಮೆ ಅಂತ ಅನಿಸ್ತಾ ಇದೆ. ಒಂದು ಸಂಗೀತ ಅವ್ರು ಮಾಡಿದ ತಪ್ಪ, ಯಾಕಂದರೆ ಕಾರ್ತಿಕ್ ಅವ್ರ ಜೊತೆ ಅದೇ ರೀತಿಯಾಗಿ ಅವ್ರು ನಡ್ಕೊಂಡಿದ್ರು. ಡ್ರೋನ್ ಮಾಡಿದ್ದು ಈಗ ತಪ್ಪ ಇಲ್ಲ, ಯಾಕಂದರೆ ಫೈನಲ್ ಟಿಕೆಟ್ ನೀವು ಬಂದಿರೋದೇ ಯಾವುದೇ ಸಂಬಂಧಗಳನ್ನು ತಗೊಳ್ಳೋದಕ್ಕಲ್ಲ, ಫೈನಲ್ ಟಿಕೆಟ್ಗೋಸ್ಕರ. ಸಂಗೀತ ಕೂಡ ಅದನ್ನು ಮಾಡಿದರೆ ಏನು ದೊಡ್ಡ ಆಶ್ಚರ್ಯ ಪಡುವಂಗಿಲ್ಲ. ವಿನಯ್ ತುಂಬ ಜೆನ್ಯೂನ್ ಆಗಿ ಮೊದಲ ಆಟದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅದೇ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ. ಬಟ್ ಇಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರನೂ ಒಂದು ಮೂರು ಜನ ಇದ್ದಾರೆ. ಬಟ್ ವರ್ತೂರ್ ಇಲ್ಲಿ ಪ್ಲಸ್ ಆಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ಲಸ್ ಪ್ಲಸ್ ಅಂತ ತಗೊಂಡು ಫೈನಲ್ ಹಂತಕ್ಕೆ ಬಂದರೂ ಕೂಡ ಆಶ್ಚರ್ಯ ಪಡುವಂಗಿಲ್ಲ, ಯಾಕಂದರೆ ಅವ್ರದ್ದು ಆಟ ಕೂಡ ಚೆನ್ನಾಗಿದೆ. ನೋಡೋಣ ಯಾರು ಗೆಲ್ತಾರೆ, ಏನು ಮಾಡ್ತಾರೆ ಅನ್ನೋದು. ಇಂಥ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.